ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟ್ ಫ್ಲಾಟ್ ಆಗೇ ಇದೆ, ಸ್ವಲ್ಪ ಕೆಳಗೆ ನೆಗೆಟಿವ್ ಅಲ್ಲೇ ಬಯಸಾಗಿದೆ. ಬೆಳಗ್ಗೆ ನೋಡುವಾಗ ಫಾರ್ಮಾ ಒಂದು ಪರ್ಸೆಂಟ್ ಡೌನ್ ಇತ್ತು, ನಿಫ್ಟಿ ಕೂಡ ಡೌನ್ ಆಗೇ ಇತ್ತು. ಈಗ ನಾನು ಮಾತಾಡುವಾಗ ಫಾರ್ಮಾ ಒಂದು ಲೆವೆಲ್ಗೆ ಮೇಲೆ ಏರಿದೆ. ನಿನ್ನೆ ನಾಲ್ಕು ಪರ್ಸೆಂಟ್ ಏರಿದ್ದಂತ ನಾಟ್ಕೋ ಒಂದು ಪರ್ಸೆಂಟ್ ಕರೆಕ್ಟ್ ಆಗಿದೆ. ಇದನ್ನು ಪ್ರಾಫಿಟ್ ಟೇಕಿಂಗ್ ಅಂತ ಹೇಳ್ತಾರೆ. ಫಾರ್ಮಾ ಕರೆಕ್ಟ್ ಆಯ್ತು. ಈಗ ತಾನೇ ಮಾರ್ಕೆಟ್ಗೆ ರಿಯಲೈಸೇಷನ್ ಬಂದು ಕ್ಲಿಯರ್ ಆಗಿದೆ, ಈ ಥರ ಈ ಟ್ರಂಪು ಆ- ಆ ಸೆಕ್ಷನ್ಸ್ನ ಇಟ್ಕೊಂಡು ಟ್ಯಾರಿಫ್ ಹಾಕ್ತಾರೆ ಅಂತ. ಆದರೆ ಈ ಟ್ಯಾರಿಫ್ಸ್ ಅನ್ನೋದು ಖಂಡಿತವಾಗ್ಲೂ ಬರುತ್ತೆ. ಟ್ಯಾರಿಫ್ ಅಲ್ಲಿ ಶ್ರೀಲಂಕಾಗೆ ಕೂಡ ಮೂವತ್ತು ಪರ್ಸೆಂಟ್ನ ಹಾಕಿದ್ದಾರೆ. ಒಂದೊಂದು ಊರಿಗೆ ಒಂದೊಂದು ರೀತಿಯ ಟ್ಯಾರಿಫ್ನ ಹಾಕ್ತಾನೆ ಇದ್ದಾರೆ. ಇದನ್ನ ಒಂದನೇ ತಾರೀಕು ಇಂಪ್ಲಿಮೆಂಟ್ ಮಾಡ್ತಾರಾ ಅಥವಾ ಮಾಡೋದಿಲ್ವಾ ಅಥವಾ ತಿರ್ಗಾ ಇದನ್ನ ಹೀಗೆ ಎಳಿತಾರ ಅನ್ನೋದು ನಮಗೆ ಗೊತ್ತಿಲ್ಲ. ಬ್ರಿಕ್ಸ್ ನೇಷನ್ಸ್ಗೆ ಹಾಕಿದಂಥ ಹತ್ತು ಪರ್ಸೆಂಟ್ ಟ್ಯಾರಿಫ್ ಅಲ್ಲಿ ಇಂಡಿಯಾಗೆ ಕೂಡ ಹತ್ತು ಪರ್ಸೆಂಟ್ ಟ್ಯಾರಿಫ್ ಇದೆ ಅಂತ ಹೇಳಿದ್ದಾರೆ. ಈಗ ಕಾಪರ್ಗೆ ಐವತ್ತು ಪರ್ಸೆಂಟ್ ಟ್ಯಾರಿಫ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಈ ಸ್ಟೀಲ್ ಅಲ್ಯೂಮಿನಿಯಂಗೆ ಹಾಕಿದಂಥ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಇರೋವಂಥದ್ದು ಅದು ಬೇರೆ. ಈಗ ಸ್ಟೀಲ್ ಇಂಪ್ರೂವ್ ಮಾಡುವಾಗ ಈ twenty five plus country tariff ಬರೋದಿಲ್ಲ. ಆಟೋಮೊಬೈಲ್ಸು ಜಪಾನ್ ಜೊತೆ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಏನೇ, ಮಿಕ್ಕಿರೋಂಥ ಬೇರೆ ಪ್ರಾಡಕ್ಟ್ ಜಪಾನ್ ಪ್ರಾಡಕ್ಟ್ ಟ್ಯಾರಿಫು ಬರಲ್ಲ ಅಂಟಿನಲ್ಲಿ ಟೋಟಲ್ ಕನ್ಫ್ಯೂಷನ್ನು. ಇದು ಎಲ್ಲಿ ಹೋಗಿ ಮುಗಿಯುತ್ತೆ ಅನ್ನೋದು ಗೊತ್ತಿಲ್ಲ. ಈ ಅನ್ಸರ್ಟಿನಿಟಿ ಡೆಫಿನೆಟ್ ಆಗಿ ಮಾರ್ಕೆಟ್ನ ಎಫೆಕ್ಟ್ ಮಾಡುತ್ತೆ. ಇವತ್ತು ಮಾಡಿಲ್ಲ ಅಂತಂದ್ರೂ ನಾಳೆ ಖಂಡಿತವಾಗ್ಲೂ ಮಾಡುತ್ತೆ. ಯಾಕೆ ಅಂತಂದರೆ ಎಕನಾಮಿಕ್ಸ್ ಅನ್ನೋದು ಒಂದು ಸೈನ್ಸ್ ಅಲ್ಲ, ಅದು ಒಂದು ಪೀರಿಯಡ್ ಆಫ್ ಟೈಮಲ್ಲಿ ನಿಮಗೆ ಟ್ರಾನ್ಸ್ಲೇಟ್ ಆಗಿ ಗೊತ್ತಾಗುತ್ತೆ. ಈ ವರ್ಷ ಇಯರ್ ಎಂಡು ಅಥವಾ ಮುಂದಿನ ವರ್ಷ ಈ ಸಮಯದಲ್ಲಿ ನಿಮಗೆ ಕ್ಲಿಯರ್ ಆಗಿ ಗೊತ್ತಾಗಿರುತ್ತೆ ಇದರ ನೆಗೆಟಿವ್ ಇಂಪ್ಯಾಕ್ಟ್ಸ್ ಎಲ್ಲ ಏನೇನು ಅಂತ. ಡಾಲರ್ ಇನ್ನೂ ವೀಕನ್ ಆಗುತ್ತೆ ಇವ್ರು ಇದನ್ನೇ ಕಂಟಿನ್ಯೂ ಮಾಡಿದ್ರು ಅಂತಂದ್ರೆ. ಅದೇ ಸಮಯದಲ್ಲಿ ಗೋಲ್ಡ್ ಏರುತ್ತೆ. ಇವತ್ತು ಆಲ್ರೆಡಿ ಬಿಟ್ ಕಾಯಿನ್ ಒಂದು ಲಕ್ಷದ ಹನ್ನೆರಡು ಸಾವಿರಕ್ಕೆ ಟಚ್ ಆಗಿದೆ. ಇದರ ಹಿಂದೆನೆ ಗೋಲ್ಡ್ ಕೂಡ ಬರುತ್ತೆ. ಇದೆಲ್ಲಾನು ನಮಗೆ ಏನು ಇಂಡಿಕೇಶನ್ ಅಂತಂದ್ರೆ ಡಾಲರ್ ಅಲ್ಲಿ ಡೆಫಿಸಿಟ್ ಏರ್ತಾನೆ ಇದೆ. ಡಾಲರ್ನ ಯಾವ ಹಾರ್ಡ್ ಅಸೆಟ್ಸ್ಗೆ ಅಗೇನ್ಸ್ಟ್ ಆಗು ಡಾಲರ್ ಬೀಳ್ತಾ ಇದೆ ಅಂತ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಆದರೆ ರುಪಿ ಡಾಲರ್ಗೆ ಅಗೇನ್ಸ್ಟ್ ಆಗಿ ದೊಡ್ಡದಾಗಿ ಏನು ಗೇನ್ ಮಾಡಿಲ್ಲ. ಯಾಕೆ ಅಂತಂದ್ರೆ ನಾವಿನ್ನೂ ಬೀಳೋದಕ್ಕೆ ಬಿಟ್ಟಿಲ್ಲ, ಆರ್ ಬಿ ಐ ಮಾರ್ತಾನೇ ಇದ್ದಾರೆ. ಈ ಆರ್ ಬಿ ಐ ಡಾಲರ್ನ ಮಾರ್ತಾ ಇರೋದ್ರಿಂದ ಏನ್ ನಡೀತು? ಎಕನಾಮಿಕ್ ಟೈಮ್ಸ್ ಅಲ್ಲಿ ಒಂದು ದೊಡ್ಡ ಆರ್ಟಿಕಲ್ ಬಂದಿದೆ. ಆ ಆರ್ಟಿಕಲ್ನೇ ನೀವೆಲ್ಲರೂ ಓದಬೇಕು. ಸೈಡಲ್ಲಿ ಹಾಕೋಕೆ ಹೇಳ್ತೀನಿ. ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ನ ಹೋದ ಹನ್ನೆರಡು ತಿಂಗಳಲ್ಲಿ ಮಾರ್ಬಿಟ್ಟು ದುಡ್ಡನ್ನ ಫಾರಿನರ್ಸ್ ತಗೊಂಡು ಹೋಗಿದ್ದಾರೆ ಅಸೆಟ್ಸ್. ಈ ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ ಹೊರಗಡೆ ರಿಪ್ಯಾಟ್ರಿಯೇಷನ್ ಅಂತ ಹೇಳ್ತಾರೆ, ದುಡ್ಡನ್ನ ಹೊರಗಡೆ ತಗೊಂಡು ಹೋಗುವಂಥದ್ದು. ಅದನ್ನ ನಾಲ್ಕು ಬಿಲಿಯನ್ ಡಾಲರ್ ಏನೇ ಈ ಜೈನ್ ಸ್ಟ್ರೀಟು ಈ ರಿಟೈಲ್ ಇನ್ವೆಸ್ಟರ್ಸ್ ತಲೆನಲ್ಲಿ ಮೆಣಸಿನ್ಕಾಯಿ ಹರಿದು ಎತ್ಕೊಂಡು ಹೋಗಿರುವಂಥದ್ದು. ಗೌರ್ಮೆಂಟ್ಗೆ ಎಸ್ ಟಿ ಟಿ ಟ್ಯಾಕ್ಸ್ ಸಿಕ್ಕಿದೆ, ಎಕ್ಸ್ಚೇಂಜ್ಗೆ ಟರ್ನ್ ಓವರ್ ಸಿಕ್ಕಿದೆ, ಕಮಿಷನ್ ಕೂಡ ಸಿಕ್ಕಿದೆ, ಹಾಗೆ ಬ್ರೋಕರ್ಗೆ ಬ್ರೋಕರೇಜ್ ಕೂಡ ಸಿಕ್ಕಿದೆ. ಜೈನ್ ಸ್ಟ್ರೀಟ್ಗೆ ನಾಲ್ಕು ಬಿಲಿಯನ್ ಡಾಲರ್ ಸಿಕ್ಕಿವೆ. ರಿಟೈಲ್ ಇನ್ವೆಸ್ಟರ್ಸ್ಗೆ ಏನ್ ಸಿಕ್ತು ಅಂತಂದ್ರೆ ತಲೆ ಮೇಲೆ ಒಂದು ಬೆಳಿಪೆ ಸಿಕ್ತು. ಇದೇನೇ ನಡೆದಿದ್ದು, ನೂರು ಬಿಲಿಯನ್ ಡಾಲರು ಹೊರಗಡೆ ಹೊರಟೋಯ್ತು. ಅದರಿಂದಾನೇ ಅವರ ನೆರೆ ಎಫ್ ಡಿ I ಬಂದು ತ್ರೀ ಹಂಡ್ರೆಡ್ ಬಿಲಿಯನ್ ಡಾಲರ್ಸ್ ಇದೆ.
ಎಲ್ಲ ಫಾರಿನರ್ಸು ಇಂಡಿಯಾನ ಬಿಟ್ಟು ಎಕ್ಸಿಟ್ ಮಾಡ್ತಾನೇ ಇದ್ದಾರೆ. ನಮ್ಮ ಇಂಡಿಯಾ ಸ್ಟ್ರಾಂಗ್ ಆಗಿದೆ ಅಂತ ನಮ್ಗೆ ಮ್ಯೂಚುವಲ್ ಫಂಡ್ಸು ನಮ್ಮ ದುಡ್ಡನ್ನ ತೆಗೆದು ಹಾಕ್ತಾ ಇದ್ದಾರೆ. ಈಗ ಓಯೋ ಅನ್ನುವಂಥ ಒಂದು ಕಂಪನಿನು ಡ್ರಾಫ್ಟ್ ಹೆಡ್ ಹೆರಿಂಗ್ ಪ್ರಾಸ್ಪೆಕ್ಟ್ ಸ್ಫೈ ಮಾಡಿದ್ದಾರೆ. ಆ ಕಂಪನಿನಲ್ಲಿ ಹೋಟೆಲ್ನ ಬುಕ್ ಮಾಡಿ ಹೋಟೆಲಲ್ಲಿ ಉಳ್ಕೊಂಡು ತುಂಬ ದಿನ ಆಯಿತು. ಆ ಕಂಪನಿಗೆ I P O ಹಾಕಿ ಅದನ್ನು ನಿಮ್ಮ ಮ್ಯೂಚುವಲ್ ಫಂಡ್ ತಲೆನಲ್ಲಿ ಕಟ್ಟಿ ನಿಮ್ಮ ದುಡ್ಡನ್ನ ಗೋಳಾಡ್ತಾರೆ. ಈ ಥರ ಪೇ ಟಿ ಎಮ್ಮು, ಓಲಾ ಶೋಲಾ ಈ ಥರ ತುಂಬ ಆಗೋಗಿದೆ ಕತೆಗಳು. ಆದ್ರೂ ಅವರಿಗೆ ಎಕ್ಸಿಟ್ ಕೊಡೋದಕ್ಕೆ ನಿಮ್ಮ ಹಣನ ಯೂಸ್ ಮಾಡ್ತಾ ಇದ್ದಾರೆ. ಅದನ್ನು ಯಾರು ಪ್ರಶ್ನೆ ಮಾಡಲ್ಲ. ದೊಡ್ಡ ಕಂಪನಿ ಆಗಿರುವಂಥ I C I C I Prudential ಏನು ಹೇಳ್ತಿದ್ದಾನೆ ಅಂದರೆ, ಒಂದು ಒಳ್ಳೆ ಬೆಲೆ ಬರ್ತಾ ಇದೆಪ್ಪ, ಈ I C I C I A M ಸಿನ ಡಿಲಿಸ್ಟ್ ಮಾಡಿ ದುಡ್ಡನ್ನ ಹ್ಯಾಪಿಯಾಗಿ ತಗೊಂಡೋಗ್ಬಿಡೋಣ ಇಂಗ್ಲೆಂಡ್ಗೆ ಅಂತ ಹೇಳ್ತಾ ಇದ್ದಾನೆ. ಇದರಿಂದ ನಮ್ಗೆ ಏನು ಗೊತ್ತಾಗ್ತಾ ಇದೆ ಅಂತಂದ್ರೆ, ವ್ಯಾಲ್ಯೂಯೇಷನ್ಸ್ ಎಲ್ಲ ತುಂಬಾನೇ ಹೈ ಆಗಿದೆ, ದುಡ್ಡು ಹೊರಗಡೆ ಹೋಗ್ತಾ ಇದೆ. ಇದರಿಂದಲೇ ನಾನು ಡಿಫೆನ್ಸಿವ್ ಆಗಿ ಆಡಿ ಪಟಾಕಿ ಲಿಸ್ಟಲ್ಲಿ ಇನ್ನೂ ಅಡಿಷನ್ ಮಾಡ್ದಂಗೆ ಕರೆಕ್ಟಾಗಿ ಡಿಫೆನ್ಸಿವ್ ಅಲ್ಲಿ ಆಡ್ತಾನೇ ಇದ್ದೀವಿ. ಇದೇ ಥರ ಆಡಿ. ಇವತ್ತು I T companies ಎಲ್ಲ ಬಿದ್ದಿದೆ, ಇದು ಎಕ್ಸ್ಪೆಕ್ಟೆಡ್ ಲೈನ್ಸು. ಇವತ್ತು ಈವ್ನಿಂಗ್ ಒಳಗಡೆ ನೀವು ಇದನ್ನ ನೋಡುವಾಗ ಟಿ ಸಿ ಎಸ್ ರಿಸಲ್ಟ್ ಬಂದಿರುತ್ತೆ. T C S result expectation ತುಂಬಾ ಕಡಿಮೆ, ಮಾರ್ಜಿನ್ ಆಗಿ ಔಟ್ ಪರ್ಫಾರ್ಮ್ ಮಾಡಿದ್ರು ಕೂಡ ಟಿ ಸಿ ಎಸ್ ಬಿಡುತ್ತೆ. ಮಾರ್ಕೆಟಿನ ವರ್ಸ್ಟ್ ಫಿಯರ್ಸ್ಗಿಂತ ಮೋಸವಾಗಿ ಮಾಡ್ತು ಅಂತಂದ್ರೆ ನಾಳೆ ಮತ್ತೆ ಟಿ ಸಿ ಎಸ್ನ ಹೊಡಿತಾರೆ. P F S I resilient ಆಗಿದ್ರು ಕೂಡ ಆಟೋ, ರಿಟೇಲ್ ಈ ತರ ಬೇರೆ ಸೆಕ್ಟರ್ಗಳೆಲ್ಲ ಐ ಟಿಗೆ ಕೈ ಹಿಡ್ದಿಲ್ಲ. ಅದರಿಂದ I T business ಈ ಕ್ವಾರ್ಟರ್ ತುಂಬ ವೀಕ್ ಆಗಿರುತ್ತೆ. Last three quarter then traditionally strong business for I T. ಆದರೆ ಅವರು ಹೋದ ಕ್ವಾರ್ಟರ್ನೇ ಸರಿಯಾಗಿ ಮಾಡಿಲ್ಲ. ಈ ಕ್ವಾರ್ಟರು ಟ್ರೆಡಿಷನಲ್ ವೀಕು ಇನ್ನೂ ವೀಕ್ ಆಗಿರುತ್ತೆ. ಕ್ಲೈಂಟ್ನ ಶೇರ್ ಹೋಲ್ಡರ್ಸ್ನ ಹ್ಯಾಪಿಯಾಗಿ ಇಟ್ಕೊಳ್ಳೋದಕ್ಕೆ ಇನ್ನೂ ಎಕ್ಸ್ಟ್ರಾ ಡಿವಿಡೆಂಟ್ ಕೊಡೋದಕ್ಕೆ ಸಾಧ್ಯತೆ ಇದೆ. ಇವತ್ತು ಟಿ ಸಿ ಎಸ್ ಇಂದ ಶುರು ಮಾಡಿದ್ರು ಪಟಾಕಿ ಥರ ಸರಿಯಾಗಿ ನಾಲ್ಕೈದು ಲಿಸ್ಟು ಕೂಡಲೇ ಬಂದ್ಬಿಡುತ್ತೆ. ಯಾವ ಸ್ಟೇಜಲ್ಲಿ ಇದೆ I T ಅನ್ನೋದು ತುಂಬ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಬರೀ ಬಿಸ್ನೆಸ್ ರಿಪೋರ್ಟ್ಸ್ನ ಇಟ್ಕೊಂಡು ಈಗ F M C G super ಆಗಿರುತ್ತೆ, ಮೂರುವರೆ ಪರ್ಸೆಂಟ್ ಸೇಲ್ಸ್ ಏರಿದೆ ಅಂತ ಜ್ಯೋತಿ ಲ್ಯಾಬ್ ಹೇಳಿದ್ದು, ನಿಯರ್ ಡಬಲ್ ಡಿಜಿಟ್ ಏರ್ಸಿದೀವಿ ಗೋದ್ರೇಜ್ ಕನ್ಸ್ಯೂಮರ್ ಹೇಳಿದ್ದನ್ನ ಇಟ್ಕೊಂಡು ಟೋಟಲ್ ಆಗಿ ಕನ್ಸ್ಯೂಮರ್ ಮಾರ್ಕೆಟ್ನ ಏರಿಸ್ತಾ ಇದ್ದಾರೆ. ರಿಸಲ್ಟ್ ಬರೋವರೆಗೂ ಕೂಡ ಈ ಕುತೂಹಲ ಇದ್ದೇ ಇರುತ್ತೆ. ರಿಸಲ್ಟ್ ಹೇಗಿರುತ್ತೆ ಅಂತ ನೋಡಿದ ಮೇಲೇ ಈ ಸ್ಟಾಕ್ ಬಗ್ಗೆ ಏನು ಅಂತ ನಾವು ಹೇಳೋಕ್ಕಾಗುತ್ತೆ. ಇವುಗಳೆಲ್ಲ ಸಿಕ್ಸ್ಟಿ ಸೆವೆಂಟಿ ಟೈಮ್ಸ್ ಅರ್ನಿಂಗ್ಸಲ್ಲಿ ಮೇಲೆ ಏರೋವಾಗ I T C ಇಪ್ಪತ್ತೈದು ಟೈಮ್ಸ್ ಅರ್ನಿಂಗ್ಸಲ್ಲೇ ಇದೆ. ಅದರಿಂದಾನೇ ನಾವು I T ಸಿನ ಕನ್ಸಿಡರ್ ಮಾಡ್ತಾ ಇದ್ದೀವಿ. ಇವತ್ತು ಇನ್ನೊಂದು ದೊಡ್ಡ ನ್ಯೂಸ್ ಏನು ಬಂದಿದೆ ಅಂತಂದರೆ, ಎನ್ವಿಡಿಯಾನೇ ಮೊದಲನೇ ಕಂಪನಿ ಒಂದು ಲಕ್ಷ ಅಂತ ಅನ್ನೋದು ಎಂಬತ್ತೇಳು ಸಾವಿರ ಕೋಟಿ, ನಾಲ್ಕು ಇಂಟು ಎಂಬತ್ತೇಳು ಸಾವಿರ ಕೋಟಿ, ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿ ವ್ಯಾಲ್ಯೂ. ಮೂರುವರೆ ಲಕ್ಷ ಕೋಟಿ ಕೊಟ್ಟು ಈ ಕಂಪನಿನ ತಗೊಳ್ಳೋದಕ್ಕೆ ತುಂಬ ಜನಗಳೇನು ಇಲ್ಲ. ಆ್ಯಪಲ್ನು ಮೈಕ್ರೋಸಾಫ್ಟ್ನು ಬೀಟ್ ಮಾಡಿ ಮೊದಲು ನಾಲ್ಕು ಲಕ್ಷ ಟ್ರಿಲಿಯನ್ ಕಂಪನಿಯಾಗಿ ಬದಲಾಗಿದೆ. ಜೆಫ್ ಬೆಜೋಸ್ ಮದುವೆ ಮಾಡಿಕೊಂಡ್ರು. ಮದುವೆ ಆದಂಥ ಖುಷಿನಲ್ಲಿ ಸ್ವಲ್ಪ ಅಮೆಝಾನ್ ಸ್ಟಾಕ್ನು ತಳ್ಳಿಬಿಟ್ರು.
ಮಾರ್ಕೆಟ್ ಹೈಲಿ ಓವರ್ ವ್ಯಾಲ್ಯೂಡು ಅಂತ ಅನ್ನೋದು ಗೊತ್ತಾಗ್ತಾ ಇದೆ. ಅದರಿಂದ ಬೆಜೋಸು ಸ್ವಲ್ಪ ಸ್ಟಾಕ್ನ ಕಳ್ಳಿ ಬಿಟ್ಬಿಟ್ರು ಅಮೆಝಾನ್. ಇದನ್ನು ನೀವು ನೋಟ್ ಮಾಡಿ ಇಟ್ಕೊಳ್ಳಿ. ಈಗ ಇಂಡಿಯಾದಲ್ಲಿರುವಂಥ ಹಲವು ನ್ಯೂಸ್ಗಳನ್ನ ನೋಡೋಣ. M G company Hector and Windsor ಅನ್ನೋದಕ್ಕೆ ತುಂಬ ಫೇಮಸ್ಸು. ಆ ಎಮ್ ಜಿ ಕಂಪನಿನಲ್ಲಿ ಎಸ್ ಐ ಎ ಸಿ ಅಂತ ಒಂದು ಚೈನೀಸ್ ಕಂಪನಿನೇ ಪಾರ್ಟ್ನರ್ ಆಗಿರೋದು. ಎಮ್ ಜಿ ಅಂತಂದರೆ ಒಂದು ಬ್ರಿಟಿಷ್ ಬ್ರ್ಯಾಂಡ್ನ ಅವ್ರು ತಗೊಂಡಿದ್ದು. ನಾವು ಟೆಕ್ನಾಲಜಿ ಮಾತ್ರ ಕೊಡ್ತೀವಿ ಸರ್, ನಾವು ಇದರಿಂದ ಹೊರಟೋಗ್ತೀವಿ, ನಮ್ಮ ಹತ್ರ ಇರೋ ಫಿಫ್ಟಿ ಒನ್ ಪರ್ಸೆಂಟ್ ಸ್ಟೇಕ್ನ ನಾವು ಫಾಲೋ ಆನ್ ಇಶ್ಯೂನಲ್ಲಿ ಮಾಡಿಬಿಡ್ತೀವಿ ಅನ್ನುವಾಗ, ಇಲ್ಲ ಇಲ್ಲ, ನಾವು ನಿಮ್ಮ ಶೇರ್ನ ತಗೋತೀವಿ ಜೆ ಎಸ್ ಡಬ್ಲ್ಯೂ ಹೇಳಿದ್ದಾರೆ ಪಾರ್ಥ್ ಜಿಂದಾಲ್. ಅದರಿಂದ ಆ ಸ್ಟಾಕ್ನ ಇವರು ತಗೋತಾ ಇದ್ದಾರೆ. ಎಷ್ಟು ತಗೋತಾರೆ ಅಂತ ಅನ್ನೋದು ಡಿಸೈಡ್ ಆಗಿಲ್ಲ. ಇದರಿಂದ ಏನ್ ಗೊತ್ತಾಗ್ತಾ ಇದೆ ಅಂತಂದ್ರೆ, ನಾವು ಬರೀ ಟೆಕ್ನಾಲಜಿನ ಮಾತ್ರ ಸಪ್ಲೈ ಮಾಡ್ತಾ ಇದ್ದೀವಿ, ನೀವೇ ಗಾಡಿ ಸೇಲ್ಸ್ನ ನೋಡಿ ಅಂತ. ಜೆ ಎಸ್ ಡಬ್ಲ್ಯೂ ಇಂದ ಕ್ವಿಕ್ ಆಗಿ ಕಾರ್ನ ಮಾರೋದು ಅಂತ ಅನ್ನೋದೆಲ್ಲ ತುಂಬಾನೇ ಕಷ್ಟ. ಇನ್ನೊಂದು ಎರಡು ಮೂರು ಚೈನೀಸ್ ಕಂಪನಿ ಜೊತೆ ಲೈಸೆನ್ಸಿಂಗ್ ಡೀಲ್ ಮಾಡ್ತಿದ್ದೀವಿ. ಇದಕ್ಕಿಂತ ಮೇಲೆ ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡೋದಕ್ಕೆ ನಮ್ಮಿಂದ ಆಗಲ್ಲ. ನಾವು ಯುರೋಪಲ್ಲೂ ಚೈನಾದಲ್ಲೂ ಕಾನ್ಸಂಟ್ರೇಟ್ ಮಾಡ್ಕೋತೀವಿ ಎಸ್ ಐ ಎ ಸಿ ಹೇಳಿದ್ದಾರೆ. ಸೊ ಆಗ ಜೆ ಎಸ್ ಡಬ್ಲ್ಯೂ ಸಪ್ರೇಟಾಗಿ ಕಾರ್ನ ಮಾರ್ತಾರೆ. ಇದು ತುಂಬ ದಿನಕ್ಕೆ ಓಡಲ್ಲ. ಓಲಾ ಸೂಪರ್ ಆಗಿದ್ದಾಗ ನಾನು ನಿಮ್ಮ ಹತ್ರ ಹೇಳಿತ್ತಾರ ಒಂದು ವಿನ್ನರ್ ಇದ್ದಾನೆ. ಇದುವರೆಗೂ ಎಷ್ಟೋ ಎಸ್ ಯು ವಿ ಮಾಡಿದಂಥ ಮಹೀಂದ್ರಾ ಅಂಡ್ ಮಹೀಂದ್ರಾದಲ್ಲಿ ಒಂದು ಸೆಡಾನ್ನ ಮಾಡೋದಕ್ಕಾಗಿಲ್ಲ. ಸೊ ಇದ್ರ ಜೊತೆ ಈ ಜೆ ಎಸ್ ಡಬ್ಲ್ಯೂ ಕತೆ ಅಧೋಗತಿ. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಯಾವಾಗ ಈ ಎಸ್ ಐ ಎ ಸಿ ಹೊರಗಡೆ ಹೋಗ್ತಾನೋ ಅವಾಗಿಂದ ಜೆ ಎಸ್ ಡಬ್ಲ್ಯೂ ಕತೆ ಮುಗಿದೋಗತ್ತೆ. ಸೊ ಅದರಿಂದಾನೇ ಇದನ್ನೆಲ್ಲ ನಾನು ಮುಟ್ಟೋದಿಲ್ಲ. ಅದನ್ನ ಬಿಟ್ಟರೆ ಅದರಲ್ಲಿ ತುಂಬ ತುಂಬಾನೇ ಸಾಲಗಳಿದೆ. ಈಗ ಕೂಡ ಅಕ್ಸಾ ನೋಬಲ್ನ ತಗೊಳ್ಳೋದಕ್ಕೆ ಅವನು ಸಾಲ ತಗೊಂಡೆ ಅದನ್ನ ತಗೊಂಡಿದ್ದಿದ್ದು. ಸರಿ, ಈಗ ಅಕ್ಸಾ ನೋಬಲ್ ಬಗ್ಗೆ ಮಾತಾಡೋನ್ವಾಗ ಒಂದು ಸುದ್ದಿ ಬಂದಿದೆ. ಏಷ್ಯನ್ ಪೇಂಟ್ಸ್ ಅಲ್ಲಿ ಒಂದು ನಾಲ್ಕು ಪರ್ಸೆಂಟು ಅಕ್ಸಾ ನೋಬಲ್ ಇಟ್ಕೊಂಡಿದ್ದ. ಅವ್ನು ಇವತ್ತದನ್ನ ಓಪನ್ ಮಾರ್ಕೆಟ್ ಅಲ್ಲಿ ಮಾರ್ಬಿಟ್ಟು ಮುನ್ನೂರ ಐವತ್ತಿಂದ ಮುನ್ನೂರ ಎಪ್ಪತ್ತೈದು ಕೋಟಿ ರೂಪಾಯಿ ತಗೊಂಡು ಪ್ಯಾಕೆಟ್ ಅಲ್ಲಿ ಹಾಕೊಂಡು ಹೋಗ್ಬಿಟ್ಟ. ನಿನ್ನೆ UltraTech cement fifty two week high, ಅಂದ್ರೆ ಸಖತ್ತಾಗಿ ಓಡ್ತಾ ಇದೆ. ಈ ರಿಯಲ್ ಎಸ್ಟೇಟ್ಗಳೇ ಏಟು ತಿಂತಿರೋವಾಗ ಹೇಗೆ ಈ ಒಂದು ಸಿಮೆಂಟ್ ಕಂಪನಿ ಈ ಥರ ಹೋಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಎನಿವೇ, ವ್ಯಾಲ್ಯೂಯೇಷನ್ಗೆ ಅರ್ಥ ಇಲ್ಲ ಅಂತ ಅದು ಪಾಡಿಗೆ ಅದು ಹೋಗ್ತಾನೆ ಇದೆ ಮೇಲಕ್ಕೆ. ಸೊ ವ್ಯಾಲ್ಯೂಯೇಷನ್ ಆಲ್ರೆಡಿ ಸ್ಟ್ರೆಚ್ಡು. ಹೊರದೇಶದವ ಮಾಡ್ತಾ ಇದ್ದಾನೆ, ನೋಡಿ ಇಳೀರಿ. ಎಲ್ಲಾದ್ರೂ ಅಪ್ಪಿತಪ್ಪಿ ಸಿಕ್ಕಾಕೊಂಡ್ರೆ ತುಂಬಾನೇ ನೋವಾಗುತ್ತೆ. ಅದರಿಂದ ನೋಡಿ, ಈ ಥರ ವಜ್ರದ ಸೂಜಿಗಳನ್ನೆಲ್ಲ ವೆಲ್ ಲೆಫ್ಟ್ ಬಿಡೋದು ಬೆಟರು. ಹಲವು ವಜ್ರದ ಸೂಜಿಗಳನ್ನ ಹಿಡಿದು ಈಗ ಟಾಟಾ ಮೋಟಾರ್ಸ್ ಅಲ್ಲಿರುವಂಥ ವಜ್ರದ ಸೂಜಿನ ಕರೆಕ್ಟ್ ಆಗಿದೆ. ಟಿ ಸಿ ಎಸ್ ಅಲ್ಲಿ ಈ ಸಲ B S N L sales ಕಡಿಮೆ ಆಗಿರುತ್ತೆ. ಅದರಿಂದ ಆ B S N L sales ಕಡಿಮೆ ಆಗಿದ್ರಿಂದ ಈ ಕ್ವಾರ್ಟರ್ನ ಕಡಿಮೆಯಾಗಿ ಬುಕ್ ಮಾಡ್ತಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಇದೆಲ್ಲ ರೂಮರ್ಸು. ಇದನ್ನ ನೋಡ್ತಾ ಇರೋವಾಗಲೇ ನಿಮಗೆ ಎಲ್ಲ ನ್ಯೂಸು ಬಂದಿರುತ್ತೆ, ಯಾವ್ದು ಎಲ್ಲಿ ಹೇಗಿದೆ ಅಂತ. ಸೊ ಇದೇನೇ ಇವತ್ತು ಓವರ್ ಆಲ್ ಆಗಿ ಇರುವಂಥ ಮಾರ್ಕೆಟ್ ಸುದ್ದಿ. ಇನ್ನೊಂದು ವಿಷಯ, ಈ ಸಂಡೇ I D F ಸಿಯ ರೆಕಾರ್ಡ್ ಡೇಟು. ಇವತ್ತು ಕನ್ಸಿಡರ್ ಮಾಡಿದ್ರು ಕೂಡ I D F C bank ನಿಮಗೆ ಡಿವಿಡೆಂಡ್ ಬರುತ್ತೆ. ಇದಕ್ಕೆ ಮೇಲೆ ಕನ್ಸಿಡರ್ ಮಾಡಬೇಡಿ.
ಡಿವಿಡೆಂಟ್ ಬೇಕು ಅಂತಂದರೆ. ಹಾಂಗ್ಕಾಂಗ್ ಶಾಂಘೈ ಬ್ಯಾಂಕ್ ಏನು ಹೇಳ್ತಿದ್ದಾರೆ ಅಂತಂದರೆ, ವೆಲ್ತಿ ಇಂಡಿಯನ್ಸು ಹೆಚ್ ಎನ್ ಐ ಇಂಡಿಯಾದಲ್ಲಿ ತುಂಬ ಇನ್ವೆಸ್ಟ್ ಮಾಡಲ್ಲ ಅಂತಿದ್ದಾರೆ. ಇಂಡಿಯನ್ ಈಕ್ವಿಟಿ ರಿಯಲ್ ಎಸ್ಟೇಟಲ್ಲಿ ತುಂಬ ಇನ್ವೆಸ್ಟ್ ಮಾಡಿಲ್ಲ, ದುಡ್ಡನ್ನು ಇದರ್ ಗ್ಲೋಬಲ್ ಈಕ್ವಿಟೀಸಲ್ಲಿ ಹಾಕ್ತಾ ಇದ್ದಾರೆ, ಇಲ್ಲ ಅಂತಂದರೆ ಗೋಲ್ಡ್ ಅಕ್ಯುಮುಲೇಟ್ ಮಾಡ್ತಾ ಇದ್ದಾರೆ. ಅದಾದಮೇಲೆ ಅಶೋಕ್ ಲೇಲ್ಯಾಂಡು ಒಂದು ರೆಕಾರ್ಡ್ ಡೇಟ್ನ ಅನೌನ್ಸ್ ಮಾಡಿದ್ರು. One is to one bonus record date ಆಮೇಲೆ ಹೇಳ್ತೀವಿ ಅಂತ ಹೇಳಿದರು. ಈಗ ರೆಕಾರ್ಡ್ ಡೇಟ್ನ ಅನೌನ್ಸ್ ಮಾಡಿದ್ದಾರೆ. ಸಿಕ್ಸ್ಟೀನ್ತ್ ಜುಲೈಗೆ ರೆಕಾರ್ಡ್ ಡೇಟು. ಫೋರ್ಟೀನ್ತ್ ಜುಲೈಗೆ ತಗೊಂಡು ಸಿಕ್ಸ್ಟೀನ್ತ್ ಜುಲೈವರೆಗೂ ಡೆಲಿವರಿ ಆಗೋವಂಥವ್ರಿಗೆ ನಿಮಗೆ ರೆಕಾರ್ಡ್ ಡೇಟಲ್ಲಿ ಕರೆಕ್ಟಾಗಿ ವರ್ಕೌಟ್ ಆಗಿ ಒಂದು ಶೇರ್ಗೆ ಒಂದು ಶೇರು ಫ್ರೀಯಾಗಿ ಸಿಗತ್ತೆ. ಇದು ಬೆಲೆ ಇಳೀತು ಅಂತಂದರೆ ತಕ್ಷಣ ಕನ್ಸಿಡರ್ ಮಾಡಬೇಡಿ. ಯಾಕೆಂತಂದರೆ ಬೋನಸ್ ಅಂತ ಅನ್ನೋದು ನಂಬರ್ ಆಫ್ ಶೇರ್ಸು ಇನ್ಕ್ರೀಸ್ ಆಗುತ್ತೆ, ಇ ಪಿ ಎಸ್ಸು ಡಿವೈಡ್ ಆಗುತ್ತೆ. ಅದರಿಂದ ಕೆಲವು ಟೈಮಲ್ಲಿ ತಕ್ಷಣ ಏರ್ತು ಅಂತಂದರೆ ಅದು ಲಕ್, ಎಲ್ಲ ಸಮಯದಲ್ಲಿ ಏರುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಇದೇನೇ ಇವತ್ತಿನ ಮಾರ್ಕೆಟು. ಈ ಪಟಾಕಿ ಲಿಸ್ಟಲ್ಲಿರುವಂಥ ಸ್ಟಾಕ್ಸ್ನ ಕನ್ಸಿಡರ್ ಮಾಡಿ, ತುಂಬ ಡಿಫೆನ್ಸಿವ್ ಆಗಿ ಇರಿ. ಮಾರ್ಕೆಟ್ ಈ ಥರ ವೀಕ್ ಆಗೇ ಇರುತ್ತೆ, ಡಾಲರ್ ಬೀಳತ್ತೆ. ಗೋಲ್ಡ್ ಇವತ್ತು ಇಪ್ಪತ್ತು ರೂಪಾಯಿ ಏರಿದೆ, nine thousand to nine thousand two hundred range ಒಳಗಡೆನೇ ಇದೆ. ಸೊ ಇದನ್ನು ನಾನು ಹೇಳಿದ ಥರ ಚೈನಾ, ರಷ್ಯಾ, ಟರ್ಕಿ ತಗೋತಾರೆ, ಫ್ಲೋರಲ್ಲಿ ಇರುತ್ತೆ, ಚಿಂತೆ ಮಾಡಬೇಡಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಹಾಗೆ ಸಾಧ್ಯ ಆದರೆ ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.